YouTube channel study with parashuramಗೆ ಸ್ವಾಗತವನ್ನು ಕೊಡ್ತೀನಿ. NMMS ಪರೀಕ್ಷೆ 2022-23 ಎಸ್ ಅದರಲ್ಲಿ ಸ್ಯಾಟ್ ಪತ್ರಿಕೆ ಇರುತ್ತೆ. ಸ್ಯಾಟದಲ್ಲಿ ಎರಡನೇ ಪಾಠನೇ ಬಂದ್ಬಿಟ್ಟು ವಿಜ್ಞಾನ ಅಂತಕ್ಕಂಥದ್ದು. ಇಲ್ಲಿಂದ ಕೂಡ 35 ಕ್ವಶನ್ಸ್ಗಳು ಬರ್ತವೆ. ಸೊ ಆಲ್ರೆಡಿ ನಾವು ಫಸ್ಟ್ ಪಾಠದಲ್ಲಿ ಕೂಡ ಒಂದು 100 ಕ್ವಶನ್ಸ್ಗಳನ್ನು ಹಾಕಿದ್ದೀವಿ. ಎರಡನೇ ಪಾಠದಲ್ಲಿ 50 ಕ್ವಶನ್ಸ್ಗಳನ್ನು ಹಾಕಿ ಇವತ್ತು ಮತ್ತೆ ಮೂರನೇ ಪಾಠದಲ್ಲಿ 35 ಕ್ವಶನ್ಸ್ಗಳನ್ನು ತಂದಿದ್ದೀನಿ. ತುಂಬ ಡೀಟೇಲ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವೆ. ವಿಡಿಯೋ ನೋಡಿದ್ರೆ ಸಾಕು, ಯಾವುದೇ ರೀತಿಯಾಗಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಸ್, ಗೈಡು, ಡೈಜೆಸ್ಟ್ಗಳನ್ನು ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲ ಕ್ವಶನ್ಸ್ಗಳನ್ನ ನಾವು ಇಯರ್ ವೈಸ್ ಏನು ಮಾಡಿದೀವಿ, ತುಂಬಾ ಚೆನ್ನಾಗಿ ಕವರನ್ನು ಮಾಡಿದೀವಿ ಅಂತ ಹೇಳ್ತಾ SS ಅಲ್ಲಿ ಕೂಡ ಹಾಕ್ತಾ ಇದೀವಿ, ಅವುಗಳನ್ನ ಸಹಿತ ನೋಡಿ. ಕಲಿಕಾ ಚೇತರಿಕೆ ವಿಡಿಯೋಗಳನ್ನ ಇದ್ದಾವೆ, ಅವುಗಳನ್ನ ಸಹಿತ ನೋಡಿ. ಫಸ್ಟ್ ಟೈಮ್ ವಿಡಿಯೋವನ್ನ ವಾಚ್ ಮಾಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ subscribe ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನ ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ನಮ್ಮದೇ ಆಗಿರ್ತಕ್ಕಂಥ study with parashuram ಅಂತಕ್ಕಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತು 35 ಕ್ವಶನ್ಸ್ಗಳನ್ನು ನೋಡೋಣ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಅಲ್ಲಿ ಪಿನ್ ಅನ್ನ ಮಾಡಿ. ಪ್ರಶ್ನೆ 51, ವಿಷಮ ಶೀತ ಜ್ವರ ಉಂಟು ಮಾಡುವ ಜೀವಿ ಮತ್ತು ರೋಗ ಹರಡುವ ಮಾರ್ಗ ಯಾವುದು? ವಿಷಮ ಶೀತ ಜ್ವರ ಅದು ಬ್ಯಾಕ್ಟೀರಿಯಾದಿಂದ ಆಗ್ತದ ಮತ್ತು ಅದು ಹರಡ್ತಕ್ಕಂಥ ಮಾರ್ಗ ಬಂದ್ಬಿಟ್ಟು ನೀರು ಅಂತಕ್ಕಂಥದ್ದು. ಹೆಪಟೈಟಿಸ್ ಎ ರೋಗ ಉಂಟು ಮಾಡ್ತಕ್ಕಂಥ ಜೀವಿ ಮತ್ತು ಹರಡುವ ಮಾರ್ಗವನ್ನು ಹೇಳಬೇಕಾಗಿದೆ. ಹೆಪಟೈಟಿಸ್ ಎ ಇದಕ್ಕೆ ಕಾರಣವಾದ ಸೂಕ್ಷ್ಮ ಜೀವಿ ವೈರಸ್. ಇದು ಹೆಪಟೈಟಿಸ್ ಎ ಸಹಿತ ನೀರಿನ ಮೂಲಕನೇ ಹರಡುತ್ತದೆ. ಮಲೇರಿಯಾ ಉಂಟು ಮಾಡುವ ಜೀವಿ ಮತ್ತು ರೋಗ ಹರಡುವ ಮಾರ್ಗ ಕೇಳಿದ್ದಾರೆ. ಸೊ ಮಲೇರಿಯಾ ಪ್ರೋಟೋಜೋವಾ ಅಂತಕ್ಕಂಥ ಸೂಕ್ಷ್ಮ ಜೀವಿಗಳಿಂದ ಬರ್ತದ, ಅದರ ಮಾರ್ಗ ಸೊಳ್ಳೆ. ಕಾಲರಾ ರೋಗ ನಿಯಂತ್ರಣ ಕ್ರಮಗಳನ್ನು ಕೇಳಿದರೆ ವೈಯಕ್ತಿಕ ಸ್ವಚ್ಛತೆ ಕಾಪಾಡಿಕೊಳ್ಬೇಕು, ಒಳ್ಳೆಯ ಶೌಚ ಪದ್ಧತಿಗಳನ್ನು ರೂಢಿಸಿಕೊಳ್ಬೇಕು, ಬೇಯಿಸಿದ ಆಧಾರ ಮತ್ತು ಕುದಿಸಿ ಆರಿಸಿರ್ತಕ್ಕಂಥ ಕುಡಿಯುವ ನೀರನ್ನು ಕುಡಿಬೇಕು, ಸಮಯಕ್ಕನುಗುಣವಾಗಿ ಲಸಿಕೆ ವ್ಯಾಕ್ಸಿನೇಷನ್ಸ್ಗಳನ್ನು ತೆಗೆದುಕೊಳ್ಬೇಕು. ಹೆಪಟೈಟಿಸ್ ಎ ರೋಗ ಹೇಗೆ ನಿಯಂತ್ರಿಸಬಹುದು ಅಂತ ಕೇಳಿದ್ದಾರೆ. ಮೊದಲನೇದು ಕುದಿಸಿ ಆರಿಸಿದ ಕುಡಿಯುವ ನೀರನ್ನು ಸೇವನೆ ಮಾಡಬೇಕು, ಲಸಿಕೆಯನ್ನು ತೆಗೆದುಕೊಳ್ಬೇಕು. ಪ್ರಶ್ನೆ 56, ಮಲೇರಿಯಾ ರೋಗ ನಿಯಂತ್ರಣ ಕ್ರಮಗಳನ್ನು ಕೇಳಿದ್ದಾರೆ. ಮೊದಲನೇದು ಸೊಳ್ಳೆ ಪರದೆ ಮತ್ತು ಸೊಳ್ಳೆ ವಿಕರ್ಷಕಗಳನ್ನು ಸಿಂಪಡಣೆ ಮಾಡಬೇಕು, ಕೀಟನಾಶಕಗಳ ಸಿಂಪಡಣೆ, ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ತಕ್ಕಂಥದ್ದು. ಪ್ರಶ್ನೆ 57, ಆಂಥ್ರಾಕ್ಸ್ ರೋಗ ಯಾವುದರಿಂದ ಉಂಟಾಗ್ತದ? ಬ್ಯಾಕ್ಟೀರಿಯಾ. ಇದು ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟೈಮ್ ಈ ಕ್ವಶನ್ ಏನಾಗಿತ್ತು, ಬಂದಿತ್ತು. ಆಂಥ್ರಾಕ್ಸ್ ರೋಗನೇ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತದ. 58, ಇದು ಮಾನವ ಮತ್ತು ಜಾನುವಾರುಗಳಲ್ಲಿ ಕಂಡುಬರುವ ಒಂದು ಭಯಾನಕ ರೋಗ, ಅದು ಆಂಥ್ರಾಕ್ಸ್. ಜಾನುವಾರುಗಳಲ್ಲಿ ಕಂಡುಬರ್ತಕ್ಕಂಥ ಕಾಲು ಬಾಯಿ ರೋಗ ಯಾವುದರಿಂದ ಉಂಟಾಗ್ತದೆ ಅಂತ ಕೇಳಿದರೆ ಅದು ವೈರಸ್ನಿಂದ ಉಂಟಾಗ್ತದೆ. 60, ಸಸ್ಯಗಳಲ್ಲಿ ರೋಗಗಳನ್ನ ಉಂಟಾಗೋದ್ರಿಂದ ಏನು ದುಷ್ಪರಿಣಾಮ ಬೀರ್ತದೆ ಅಂತ ಕೇಳಿದರೆ ಬೆಳೆಗಳ ಇಳುವರಿ ಕುಂಠಿತ ಆಗ್ತದ ಸಸ್ಯಗಳಿಗೆ ರೋಗಗಳನ್ನ ಬರೋದ್ರಿಂದ. ಸಸ್ಯಗಳಿಗೆ ತಗಲುವ ಸೂಕ್ಷ್ಮಾಣುಗಳನ್ನ ಕೊಲ್ಲಲು ಯಾವುದನ್ನ ಬಳಸ್ತಾರೆ ಅಂತ ಕೇಳಿದ್ದಾರೆ. ಸೊ ಸಸ್ಯಗಳಿಗೆ ಸೂಕ್ಷ್ಮಾಣುಗಳನ್ನ ಹತ್ತಿದ್ರೆ ಅದನ್ನ ರಾಸಾಯನಿಕ ಬಳಸಿ ಕೊಲ್ತಾರೆ. 62, ಸಿಟ್ರಸ್ ಕ್ಯಾಂಕರ್ ಸಸ್ಯ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿ ಮತ್ತು ಅದರ ಮಾರ್ಗ ಕೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಈ ರೋಗ ಕೇಳಿದ್ರು ಸಿಟ್ರಸ್ ಕ್ಯಾಂಕರ್ ಯಾವುದಕ್ಕೆ ಬರ್ತದ ನೋಡಿ, ಅದು ಸಸ್ಯ ರೋಗ, ಅದು ಬ್ಯಾಕ್ಟೀರಿಯಾದಿಂದ ಬರ್ತದ ಮತ್ತು ಅದು ಹರಡತಕ್ಕಂಥ ಮಾರ್ಗ ಬಂದ್ಬಿಟ್ಟು ಗಾಳಿ.
ಗೋಧಿಯ ತುಕ್ಕು ರೋಗ ಸಸ್ಯ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿ ಮತ್ತು ಮಾರ್ಗ ಯಾವುದು ಕೇಳಿದ್ದಾರೆ. ಉತ್ತರ ನೋಡೋದಾದ್ರೆ ಅದು ಶಿಲೀಂಧ್ರ ಸೂಕ್ಷ್ಮಜೀವಿ, ಮಾರ್ಗ ಗಾಳಿ ಮತ್ತು ಬೀಜಗಳು. ಪ್ರಶ್ನೆ 64, ಮೊಸಾಯಿಕ್ ಸಸ್ಯ ರೋಗ ಉಂಟು ಮಾಡತಕ್ಕಂಥ ಸೂಕ್ಷ್ಮಜೀವಿ ಮತ್ತು ಮಾರ್ಗ ಯಾವುದು ಕೇಳಿದರೆ ಸೂಕ್ಷ್ಮಜೀವಿ ವೈರಸ್, ಮಾರ್ಗ ಬಂದ್ಬಿಟ್ಟು ಕೀಟಗಳ ಮೂಲಕ. 65, ಆಹಾರ ವಿಷಮಯ ಪರಿಸ್ಥಿತಿ ಉಂಟಾಗಲು ಕಾರಣ ಏನು ಕೇಳಿದರೆ ಹಾಳಾದ ಆಹಾರದ ಸೇವನೆಯಿಂದ. ಆಹಾರ ಸಂರಕ್ಷಣೆ ಏಕೆ ಮಾಡಬೇಕು ಕೇಳಿದರೆ ಆಹಾರ ಹಾಳಾಗೋದನ್ನು ತಪ್ಪಿಸೋ ಸಲುವಾಗಿ ಸಂರಕ್ಷಣೆ ಮಾಡಲೇಬೇಕು. 67, ತೇವಾಂಶದಲ್ಲಿನ ಬ್ರೆಡ್ ಹಾಳಾಗಲು ಮುಖ್ಯ ಕಾರಣ ಏನು ಕೇಳಿದರೆ ಶಿಲೀಂಧ್ರಗಳು, ಇದರಿಂದನೇ ತೇವಾಂಶದಲ್ಲಿರ್ತಕ್ಕಂಥ ಬ್ರೆಡ್ ಹಾಳಾಗ್ತದ. ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ತಡೆಯಲು ಬಳಸ್ತಕ್ಕಂಥ ರಾಸಾಯನಿಕಗಳನ್ನ ಏನಂತ ಕರೀತಾರೆ? ಅದನ್ನು ಸಂರಕ್ಷಕಗಳು ಅಂತ ಕರೀತಾರೆ. 69, ಪ್ರಮುಖವಾದ ಸಂರಕ್ಷಕಗಳಿಗೆ ಉದಾಹರಣೆಗಳನ್ನ ಕೊಡಿ. ನೆನಪಿಟ್ಕೊಡ್ರಿ, ಉಪ್ಪು ಮತ್ತು ಖಾದ್ಯ ತೈಲು ಇವೆಲ್ಲ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಸಂರಕ್ಷಕಗಳು. ಉಪ್ಪಿನಕಾಯಿ ಸಂರಕ್ಷಿಸಲು ಬಳಸ್ತಕ್ಕಂಥ ಸಂರಕ್ಷಕಗಳು ಯಾವುವು? ಈ ಕ್ವಶನ್ ಕೂಡ ಲಾಸ್ಟ್ ಟೈಮ್ ರಿಪೀಟ್ ಆಗದ, ನೆನಪಿಟ್ಕೊಡ್ರಿ. ಒಂದು ಸೋಡಿಯಂ ಬೆಂಜೋಯೇಟ್, ಇನ್ನೊಂದು ಸೋಡಿಯಂ ಮೆಟಾಬೈಸಲ್ಫೇಟ್ ಅಂತಕ್ಕಂಥದ್ದು ಉಪ್ಪಿನಕಾಯಿ ಸಂರಕ್ಷಣೆ ಬಳಸಲಿಕ್ಕೆ ಬಳಸ್ತಕ್ಕಂಥ ಸಂರಕ್ಷಕ. ಜಾಮ್ ಮತ್ತು ಹಣ್ಣಿನ ರಸಗಳ ಹಾಳಾಗುವಿಕೆ ತಡೆಯಲು ಬಳಸ್ತಕ್ಕಂಥ ಸಂರಕ್ಷಕಗಳು ಯಾವುವು? ಅದು ಕೂಡ ಸೋಡಿಯಂ ಬೆಂಜೋಯೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಜಾಮ್ ಮತ್ತು ಹಣ್ಣಿನ ರಸಗಳ ಹಾಳಾಗೋದನ್ನ ತಡಿಲಿಕ್ಕೆ ಬಳಸ್ತಾರೆ. ಮುಂದಿನ ಪ್ರಶ್ನೆ, ಮಾಂಸ ಮತ್ತು ಮೀನು ಸಂರಕ್ಷಿಸಲು ಬಳಸುವುದೇನು? ಮಾಂಸ ಮತ್ತು ಮೀನನ್ನ ಸಾಮಾನ್ಯವಾಗಿ ಅಡುಗೆ ಉಪ್ಪನ್ನ ಹಾಕಿ ಸಂರಕ್ಷಣೆಯನ್ನ ಮಾಡ್ತಾರೆ. ಮಾಂಸ ಮತ್ತು ಮೀನು ಸಂಸ್ಕರಿಸಲು ಬಳಸತಕ್ಕಂಥ ವಸ್ತು ಯಾವುದು? ಮಾಂಸ ಮತ್ತು ಮೀನು ಸಂಸ್ಕರಣೆ ಮಾಡಲಿಕ್ಕೆ ಬಳಸ್ತಕ್ಕಂಥ ವಸ್ತು ಉಪ್ಪು. 74, ನೆಲ್ಲಿಕಾಯಿ, ಮಾವಿನಕಾಯಿ ಮತ್ತು ಹುಣಸೆ ಹಣ್ಣು ಸಂರಕ್ಷಿಸಲು ಬಳಸೋದೇನು? ಅಲ್ಲಿ ಕೂಡ ಏನ್ ಮಾಡ್ತಾರ? ಉಪ್ಪನ್ನು ಬಳಸಿ ನೆಲ್ಲಿಕಾಯಿ, ಮಾವಿನಕಾಯಿ, ಹುಣಸೆ ಹಣ್ಣನ್ನ ಸಂರಕ್ಷಣೆ ಮಾಡಿ ಇಡ್ತಾರೆ. ಜಾಮ್, ಜಲ್ಲಿ ಮತ್ತು ಹಣ್ಣಿನ ರಸ ಸಂರಕ್ಷಣೆ ಮಾಡಲಿಕ್ಕೆ ಬಳಸೋದೇನು? ಸಕ್ಕರೆ ಬಳಸಿ ಏನ್ ಮಾಡ್ತಾರಪ್ಪ ಅಂದ್ರ ಜಾಮ್, ಜಲ್ಲಿ, ಹಣ್ಣಿನ ರಸವನ್ನ ಸಂರಕ್ಷಣೆ ಮಾಡ್ತಾರೆ. ಜಾಮ್, ಜಲ್ಲಿ, ಹಣ್ಣಿನ ರಸ ಸಂರಕ್ಷಿಸಲು ಸಕ್ಕರೆಯನ್ನೇ ಬಳಸಲು ಕಾರಣವೇನು? ಅದು ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯೋ ಸಲುವಾಗಿನೇ ಸಕ್ಕರೆಯನ್ನು ಬಳಸ್ತಾರೆ. ಇದು ಕಾರಣ ಕೂಡ ಇಲ್ಲಿ ಲಾಸ್ಟ್ ಟೈಮ್ ಏನ್ ಮಾಡಿದ್ರು ಕೇಳಿದ್ರು. ಉಪ್ಪಿನಕಾಯಿ ಕೆಡೋದನ್ನ ತಪ್ಪಿಸಲು ಏನನ್ನ ಬಳಸ್ತಾರೆ? ಎಣ್ಣೆ ಮತ್ತು ವಿನೆಗರನ್ನ ಏನ್ ಮಾಡ್ತಾರೆ? ಉಪ್ಪಿನಕಾಯಿ ಕೆಡೋದನ್ನ ತಪ್ಪಿಸ್ಲಿಕ್ಕೆ ಬಳಸ್ತಾರೆ. ತರಕಾರಿಗಳು, ಹಣ್ಣುಗಳು, ಮೀನು ಮತ್ತು ಮಾಂಸ ಸಂರಕ್ಷಿಸಲು ಬಳಸುವ ವಿಧಾನ ಯಾವುದು? ಎಣ್ಣೆ ಮತ್ತು ವಿನೆಗರ್ ಸಂರಕ್ಷಣೆ. ಹಾಲನ್ನು ಸಂರಕ್ಷಿಸುವ ವಿಧಾನ ಯಾವುದು? ಶಾಖ ಮತ್ತು ತಂಪು ವಿಧಾನ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪಾಶ್ಚರೀಕರಣ. ಇಲ್ಲಿ ಪಾಶ್ಚರೀಕರಣ ಅಂದ್ರೆ ಏನಂತ ಕೇಳಿದ್ರೆ ಅದನ್ನು 70 ಡಿಗ್ರಿ ತಾಪದಲ್ಲಿ 15ರಿಂದ 30 ನಿಮಿಷಗಳ ಕಾಲ ಕಾಸಿ ತಂಪು ಮಾಡ್ತಾರೆ ಹಾಲನ್ನ, ಅದಕ್ಕೆ ಪಾಶ್ಚರೀಕರಣ ವಿಧಾನ ಅಂತ ಕರೀತಾರೆ. ಈ ಪಾಶ್ಚರೀಕರಣ ವಿಧಾನ ಕಂಡುಹಿಡಿದ ವಿಜ್ಞಾನಿ ಬಂದ್ಬಿಟ್ಟು ಲೂಯಿಸ್ ಪಾಶ್ಚರ್. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದೆ. ಎಸ್, ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಪಾಲ್ಗೊಳ್ಳುವ ಬ್ಯಾಕ್ಟೀರಿಯಾ ಯಾವುದು? ರೈಸೋಬಿಯಂ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಇಂಪಾರ್ಟೆಂಟ್ ಹೇಳಿದೆಲ್ಲ ಕ್ವಶನ್ಸ್ ಲಾಸ್ಟ್ ಟೈಮ್ ಬಂದೇ ಬಂದಿದಾವೆ. ರೈಸೋಬಿಯಂಗಳು ಸಸ್ಯದ ಯಾವ ಭಾಗದಲ್ಲಿ ವಾಸಿಸ್ತವೆ? ಬೇರಿನಲ್ಲಿ ವಾಸಿಸ್ತವೆ ರೈಸೋಬಿಯಂಗಳು.
84, ವಾತಾವರಣದಲ್ಲಿ ನೈಟ್ರೋಜನ್ ಪ್ರಮಾಣ ಎಷ್ಟು ಕೇಳಿದರೆ 78ರಷ್ಟು ಏನದಪ್ಪ ಅಂದ್ರೆ ವಾತಾವರಣದಲ್ಲಿ ನೈಟ್ರೋಜನ್ ಆವರಿಸಿಕೊಂಡಿದೆ. ವಿಡಿಯೋದ ಕಡೆಯ ಪ್ರಶ್ನೆ ಇತ್ತು 85 ಹಾಗೂ ಪಾಠದ ಕಡೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋವನ್ನು ಲೈಕ್ ಮಾಡಬೇಕು, ನಿಮ್ಮದೇ ಆಗಿರ್ತಕ್ಕಂಥ ಫ್ರೆಂಡ್ ಸರ್ಕಲ್ಗಳಲ್ಲಿ ವಿಡಿಯೋ ಲಿಂಕನ್ನು ಹೆಚ್ಚು ಹೆಚ್ಚು ಶೇರನ್ನು ಮಾಡಬೇಕು. ಬರೀ ವಿಜ್ಞಾನ ಅಷ್ಟೇ ಅಲ್ಲದೆ ನಾವುಗಳು ಸಮಾಜ ವಿಜ್ಞಾನದಲ್ಲಿನೂ ಕೂಡ ಇವಾಗಲೇ 4 ಪಾಠಗಳಲ್ಲಿ ನಾವು ಕ್ವಶನ್ ಆನ್ಸರ್ಸ್ಗಳನ್ನ ಹಾಕಿದ್ದೀವಿ. ಬೆನಿಫಿಟ್ ಆಗಿ ತುಂಬಾನೇ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಯೂಸ್ ಆಗೇ ಆಗ್ತಾವ. ತಾವುಗಳು ನೋಡಿದ ಕೂಡಲೇ ದಯಮಾಡಿ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಯಾಕಂದ್ರೆ ನಿಮ್ಮ ಲೈಕ್ಗಳು, ನಿಮ್ಮ ಶೇರ್ಗಳು, ನಿಮ್ಮ ಸಬ್ಸ್ಕ್ರೈಬ್ಗಳು ನಮಗೆ ಏನಾಗ್ತವಪ್ಪ ಅಂದ್ರೆ ಬಹಳಷ್ಟು ಮೋಟಿವೇಶನ್ಗಳು ತಂದು ಕೊಡ್ತಾವೆ. ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳ ಸಹಿತ ತಾವೆಲ್ಲರೂ ಕೂಡ ತಪ್ಪದೇ ನೋಡಬೇಕು. ಆ ವಿಡಿಯೋಗಳು ಕೂಡ ತುಂಬಾನೇ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ನಿಮ್ಮ ಎಕ್ಸಾಮಿನೇಷನ್ಸ್ಗೆ ತುಂಬಾನೇ ಅವು ಪಾಸಿಟಿವ್ ಆಗಿ ಪ್ಲಸ್ ಪಾಯಿಂಟು ಮಾರ್ಕ್ಸ್ಗಳನ್ನು ತಂದು ಕೊಟ್ಟೇ ಕೊಡ್ತಾವೆ. ಎಸ್, ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಪಾಠದಲ್ಲಿರ್ತಕ್ಕಂಥ 85 ಮತ್ತು ಈ ವಿಡಿಯೋದ ಕಡೆಯ ಪ್ರಶ್ನೆ ಹೀಗಿತ್ತು. ರೈಸೋಬಿಯಂ ಯಾವ ಜಾತಿಗೆ ಸೇರಿದ ಸಸ್ಯಗಳೊಂದಿಗೆ ಸಹಜೀವನ ಸಂಬಂಧವನ್ನು ನಡೆಸ್ತದಂತ ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಲೆಗ್ಯೂಮ್ ಜಾತಿಗೆ ಸೇರಿರ್ತಕ್ಕಂಥ ಸಸ್ಯಗಳೊಂದಿಗೆ ಈ ರೈಸೋಬಿಯಂಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಸಹಜೀವನ ಸಂಬಂಧವನ್ನು ಹೊಂದುತ್ತವೆ ಅಂತ ಹೇಳ್ತಾರೆ. ಇಷ್ಟು ಈ ವಿಡಿಯೋದಲ್ಲಿ ನಾವೇನ್ ಮಾಡಿದ್ದೀವಿ, ಬಹಳಷ್ಟು 35 ಪ್ರಶ್ನೆಗಳಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉತ್ತರಗಳನ್ನೇ ನೋಡಿದ್ದೀವಿ. ಇಲ್ಲಿಯವರೆಗೂ 2 ಪಾಠಗಳಾಗಿದ್ದಾವೆ. ತಾವೆರಡೂ ಪಾಠಗಳ ವಿಡಿಯೋಗಳನ್ನ ನೋಡಿದ್ದೇ ಆದ್ರೆ ಕ್ಲಿಯರ್ ಆಗ್ತದ. ಎಸ್, ಪುಸ್ತಕದಲ್ಲಿ ಏನಿದೆ, ಸರ್ ಕ್ವಶನ್ಸ್ ಹೇಗೆ ಹಾಕಿದ್ದಾರೆ, ಇವೆಲ್ಲ ಬೆನಿಫಿಟ್ ಇದಾವೋ ಇಲ್ಲೋ ಅನ್ನೋದನ್ನ ತಮಗೆ ಏನಾಗ್ತದಪ್ಪ ಅಂದ್ರೆ ಸಂಪೂರ್ಣ ಖಾತ್ರಿ ಆಗ್ತದ. 35ರಲ್ಲಿ 30ಕ್ಕಿಂತ ಹೆಚ್ಚೇ ಪ್ರಶ್ನೆಗಳು ಬಂದೇ ಬರ್ತವೆ ಅಂತ ಹೇಳ್ತಾ.